ನೋಡಿ, ಇದೆಲ್ಲ ಪಾಪ, ಇದೆಲ್ಲ ನನ್ನ ಮಗಳೇ ಮಾಡಿದ್ದು. ಇದ್ರ ಪೈಂಟ್ ಎಲ್ಲ ಮಾಡಿದ್ಲು. ಇಲ್ಲಿ ನೀರು ಬರೋ ಥರ ವೈಟಿಗೆ, ಮತ್ತು ಇಲ್ಲಿ ಗ್ರಾಸಸ್ಸು ಈಗಿದ್ರಿ. ಅಯ್ಯೋ, ಮನೆ ಮನೆ ಮನೆಗಳು ಬೆಳಗ್ಗೆನೆ ಮಾಡಿಕ್ಕಿದ್ರಿ. ಇವಾಗೆಲ್ಲ ಇದ್ರನ್ನೆಲ್ಲ ಎಲ್ಲ ಹಾಕಿದ್ರು ಒಂದು ಕಡೆಯಿಂದ. ನೋಡಿ ಹೆಂಗಿದೆ ಅಂತ ಎಲ್ಲ ಮುಗಿಸಿ ಮಗ್ ನನ್ನ ಮಗಳು ಪಾಪ ಪೈಂಟಿಂಗ್ ಎಲ್ಲ ಮಾಡಿ ಪೇಪರ್. ಹಲೋ ಫ್ರೆಂಡ್ಸ್, ಇವತ್ತು ಸೋಮವಾರದ ವ್ಲಾಗು. ಇವತ್ತು ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗೋಷ್ಟೊತ್ತಿಗೆ ಎರಡು ಗಂಟೆ ಆಯಿತು. ಎರಡು ಗಂಟೆ ಆಯಿತು. ಅದಕ್ಕೆ ಇವಾಗ ಇನ್ನೂ ತಿಂದಿಲ್ಲ, ಸಾಂಬಾರು ಮಾಡಿಬಿಡೋಣ ಅಂತ. ಸಾಂಬಾರು ಮಾಡಿಬಿಟ್ಟು ಮತ್ತೆ ತಿಂದ್ಬಿಟ್ಟು ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡಿ ವಿಡಿಯೋ ಐತೆ. ಅದಕ್ಕೆ ಸೋಮವಾರ ಇವತ್ತು ತುಂಬಾ ಲೇಟ್ ಆಯಿತು. ಯಾಕೆ ಅಂದರೆ ಪ್ರಾಜೆಕ್ಟ್ ವರ್ಕು ಅದು ಕಳಿಸ್ಲೇಬೇಕು ಅಂತ ಅವ್ರು ಮ್ಯಾಮ್ ಫೋನ್ ಮಾಡಿದ್ರು, ಮೆಸೇಜ್ ಮಾಡಿದ್ರಿ, ಆಗಿಲ್ಲ ಅಂತ. ಆದರೆ ಅವ್ರು ಮಾಡಲೇಬೇಕು, ಕಳಿಸ್ಲೇಬೇಕು ಅಂದಿದ್ದಕ್ಕೆ ಏನೋ ಅಷ್ಟು ಪ್ರಯತ್ನ ಪಟ್ಟಿದ್ದೀರಿ. ಇದು ಇಲ್ಲಿ ಬಿಸಿಲು ಬರುತ್ತೆ, ಅಲ್ಲಿ ಸ್ವಲ್ಪ ತ್ಯಾಮ ಮಾಡಿ ಮಾಡಿ ಅಂಟಿಸಿದ್ದೀರಿ. ಅದಕ್ಕೋಸ್ಕರ ಬಿಸಿಲಲ್ಲಿ ಇಕ್ಕಿದ್ದೀನಿ ಆರಲಿ ಅಂತ. ಇದು ಪೂರ್ತಿ ಕಂಪ್ಲೀಟ್ ಮಾಡಿದ್ಮೇಲೆ ಇವತ್ತು ನನ್ನ ಮಗಳಂತೂ ದೊಡ್ಡವಳಂತೂ ಇಲ್ಲ ಮೇಡಮ್ ಮಮ್ಮಿ ಇವತ್ತು ಮಾಡೋಣ ಅಂದ್ಬಿಟ್ಟು ಹೇಳ್ಬಿಟ್ಟೋದ್ಲು. ಇಲ್ಲ ಆಗಲ್ಲ ಅಂದೆ. ಆದರೆ ನಮ್ಮ ಯಜಮಾನ್ರು ಮೆಸೇಜ್ ಮಾಡಿದ್ದಕ್ಕೆ ಇಲ್ಲ ಮಾಡಲೇಬೇಕು ಅಂತ ಹೇಳಿದ್ರು. ಅದಕ್ಕೆ ಪ್ರಯತ್ನ ಪಟ್ಟಿದ್ದೀರಿ. ಇನ್ನು ಅವಳು ಬಂದು ಪೈಂಟ್ ಹೊಡಿಬೇಕು, ಪೈಂಟ್ ಹೊಡಿಬೇಕು, ಮನೆಗಳು ಕಲರಿಂಗ್ ಮಾಡಬೇಕು, ಮರಗಳೆಲ್ಲ ಅಂಟಿಸ್ಬೇಕು, ಮನೆ ಅಂಟಿಸ್ಬೇಕು, ಇನ್ನೂ ತುಂಬಾ ಕೆಲಸ ಇದೆ. ಓಕೆ ಫ್ರೆಂಡ್ಸ್, ಇವಾಗ ಸಾಂಬಾರಿಗೆ ಇಕ್ಕಿದ್ದೀನಿ. ಕುಕ್ಕರ್, ಬೇಳೆಕಾಳು, ತರಕಾರಿ ಎಲ್ಲ ತಗೊಂಡಿದ್ದೀನಿ. ಸಾಂಬಾರು ಮಾಡಬೇಕು ಫಸ್ಟು. ಸಾಂಬಾರು ಮಾಡಿಬಿಟ್ಟು ಆಮೇಲೆ ತಿನ್ನೋಕೆ ಕೂತ್ಕೊತೀನಿ. ಯಾಕಂದರೆ ವೀಡಿಯೋ ಇರೋದೇ ವೀಡಿಯೋ ಐತಲ್ಲ, ಅದಕ್ಕೋಸ್ಕರ. ಇಲ್ಲ ಅಂದರೆ ಇದು ಸ್ಟ್ಯಾಂಡ್ ಎಲ್ಲಿ ಟೈಟ್ ಮಾಡೋದು, ಎಲ್ಲ ಇದು ಮಾಡೋದು ಅಂತಲೇ ಮರ್ತೋಗ್ಬಿಡ್ತೀನಿ ನಾನು ಒಂದೊಂದು ಸರಿ. ಇಲ್ಲಿ ಮೇಲೆ ನೋಡ್ತಾ ಇದ್ದೀನಿ. ಅಲ್ಲ, ಬೆಂಡೆಕಾಯಿ ಇತ್ತು, ಬೆಂಡೆಕಾಯಿ ಮಸಾಲೆ ಸಾರು ಮಾಡೋಣ ಅಂದ್ಕೊಂಡೆ, ಇಲ್ಲ ಹುಳಿ ಸಾರು ಮಾಡೋಣ ಅಂದ್ಕೊಂಡೆ. ನಿನ್ನೆ ಎಲ್ಲ ಚಿಕನ್ನು ಮಾಡಿರೋದು, ಅದಕ್ಕೆ ಮಸಾಲೆ ಬೇಡ ಅಂದ್ಕೊಂಡೆ. ಹುಳಿ ಸಾರು ಮಾಡೋಣ ಅಂದರೆ ಕಡಲೆ ಆಯಿತಾ ಅಂತ ನೋಡೋಣ, ಕಡಲೆಕಾಳು. ಓಕೆ, ಬೇಳೆ ಸಾರೇ ಮಾಡಿಬಿಡೋಣ. ಏನೇನು ತಗೊಂಡಿದ್ದೀನಿ ಅಂದರೆ ತರಕಾರಿ, ಬೀನ್ಸು, ನೌಕಲು, ಬದನೆಕಾಯಿ, ಆಲೂಗಡ್ಡೆ ಖಾಲಿ ಆಗೈತೆ. ನಿನ್ನೆ ಸಂತೆಗೆ ಹೋಗಿಲ್ಲ, ಅದಕ್ಕೆ ಆಲೂಗಡ್ಡೆ ಕಡಲೆ.
ಕುಕ್ಕರ್ ವಿಸಿಲ್ ಬಂತು. ಬೇಳೆಕಾಳು ನುಣ್ಣಗೆ ಬೇಯಿಸ್ಕೊಂಬಿಡ್ತೀನಿ ಫ್ರೆಂಡ್ಸ್. ಯಾಕಂತ ಗೊತ್ತಿಲ್ಲ, ತರಕಾರಿ ಎಲ್ಲ ಹಾಕಿ ಟೊಮೆಟೊ ಹಾಕಿ ಉಪ್ಪು ಹಾಕಿದ್ರೆ ಸಾಕು, ಬೇಳೆಕಾಳು ಮತ್ತೆ ಗಟ್ಟಿ ಗಟ್ಟಿ ಅನಿಸ್ತೈತೆ, ಬೇಳೆ ಬೇಯ್ತಾನೆ ಇಲ್ಲ. ಅದಕ್ಕೆ ಫಸ್ಟೇ ನುಣ್ಣಗೆ ಬೇಯಿಸ್ಕೊಂಬಿಡ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡಿದಿರ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇವಾಗ ಸಾಂಬಾರೆಲ್ಲ ಮಾಡಿಬಿಡ್ತೀನಿ ಬೇಗ ಬೇಗ. ಹೊಟ್ಟೆ ಬೇರೆ ಹಸಿತಾ ಇದೆ, ಇನ್ನೂ ಏನೂ ತಿಂದಿಲ್ಲ. ಬೆಳಗ್ಗೆ ಕಾಫಿ ಮಾಡಿಕೊಂಡು ಕಾಫಿ ಮಾಡಿಕೊಂಡು ಬಿಸ್ಕೆಟ್ ತಿಂದೆ. ಬೇಗ ಆಗೋಗಿರೋದು, ಆ ಪ್ರಾಜೆಕ್ಟಿಂದ ಲೇಟಾಗೋಯ್ತು. ಮತ್ತೆ ಎಲ್ಲ ಮಾಡೋಕ್ಕೆ ಮುಂಚೆನೇ ಮತ್ತೆ ಮಾಡಿದ್ರೆ ನೆನ್ನೆ ಅಂತೂ ಫುಲ್ಲು ಗಲೀಜಾಗಿತ್ತು. ಅದಕ್ಕೆ ಫಸ್ಟ್ ಅದನ್ನ ಪೇಪರೆಲ್ಲ ಏನೇನು ಅಂಟಿಸ್ಬೇಕು ಅಂಟಿಸ್ಬಿಟ್ಟು ಆಮೇಲೆ ಮನೆಗೆ ಕ್ಲೀನ್ ಮಾಡಿದೆ. ಇಲ್ಲ ಅಂದಿದ್ರೆ ಇನ್ನೂ ಗಲೀಜು ಗಲೀಜ ಗಲೀಜಾಗೇ ಇರೋದು. ಎಷ್ಟು ಕಷ್ಟ ಆಗಿದೆ ಅದನ್ನು ಮಾಡೋಷ್ಟೊತ್ತಿಗೆ. ಫೈನಲಿ ಮಗಳು, ನನ್ನ ಮಗಳು ದೊಡ್ಡವಳು ಬಂದರೆ ಅವಳು ಅಂಟಿಸ್ತಾ ಪೈಂಟೆಲ್ಲ ಹೊಡಿತಾಳಲ್ಲ, ಅವಾಗ ಚೆನ್ನಾಗಿ ಕಾಣಿಸುತ್ತೆ. ತೋರಿಸ್ತೀನಿ ನಿಮಗೆ. ನೆನ್ನೆನೇ ತೋರಿಸ್ತೀನಿ ಅಂದೆ, ನೆನ್ನೆ ಆಗಿಲ್ಲ. ಓಕೆ ಫ್ರೆಂಡ್ಸ್, ತುಂಬಾ ಲೇಟ್ ಆಗಿಬಿಡುತ್ತೆ. ಇನ್ನು ವೀಡಿಯೋ ಬೇರೆ ಎಡಿಟ್ ಅಪ್ಲೋಡಿಂಗ್ ಐತೆ. ಸಾಂಬಾರೆಲ್ಲ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ನಾನು. ಸಿಗ್ತೀನಿ ಅಂದರೆ ಇನ್ನು ಮಕ್ಕಳು ಬಂದಮೇಲೆ ಸಿಗ್ತೀನಿ. ಮಕ್ಕಳಿದ್ರೆ ಚೆನ್ನಾಗಿರುತ್ತೆ ನಮ್ಮ ವೀಡಿಯೋದಲ್ಲಿ. ಸ್ಕೂಲಿಂದ ಬಂದರು ಫ್ರೆಂಡ್ಸ್, ಆಟ ಆಡೋಕ್ಕೆ ಹೋಗೋಳೆ. ಕರೆದು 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 ಸಾಕಾಯಿತು ನನಗೆ. ಟ್ಯೂಷನ್ಗೆ ಹೋಗಿ ಸುಮಾರು ಅಂದರೆ ಟ್ವೆಂಟಿ ಡೇಸ್ ಆಗಿರುತ್ತಲ್ಲ ಚಿನಿ, ಇಪ್ಪತ್ತು ದಿನ ಆಗಿರುತ್ತೆ. ನಾವು ಊರಿಗೆ ಹೋಗಿ ಬಂದಮೇಲೆ ಶನಿವಾರ, ಅವತ್ತೆಷ್ಟು ಡೇಟು ಅಂತ ಕೂಡ ನೆನಪಿಲ್ಲ ನನ್ಕ. ಶನಿವಾರ ಹಾಂ ಹದಿಮೂರು ಹದಿಮೂರನೇ ತಾರೀಕು ಟ್ಯೂಷನ್ಗೆ ಹೋಗಿದ್ರಾ?
ತರ್ಟೀನ್ತ್ ಹೋಗಿದ್ದು. ಆವತ್ತೆ ನಾವು ಊರಿಗೆ ಹೋಗಿ ಹೋಗಿ ಬಂದಿದ್ರಿ ಅವತ್ತು.
ಟ್ಯೂಷನ್ಗೆ ಹೋಗಿ ಬಂದ್ರಿ?
ಟ್ವೆಲ್ ಹೋಗಿದ್ದು, ಆಮೇಲೆ ಟ್ವೆಲ್ ಓ ಕ್ಲಾಕ್ ಹೋಗಿದ್ದು.
ಏ ತ ಹದಿಮೂರನೇ ತಾರೀಕೆ ನಾವು ಊರಿಗೆ ಹೋಗಿದ್ದು,
ಇಲ್ಲ,
ಅವತ್ತು ನೈಟ್ ಹೋಗಿದ್ದು.
ಟ್ವೆಲ್ ನೈಟ್ ಹೋಗಿದ್ದು.
ಹದಿಮೂರನೇ ತಾರೀಕು ಹೋಗಿದ್ದು. ಇವತ್ತೆಷ್ಟು ತಾರೀಕು?
ಟ್ವೆಲ್ ನೈಟ್ ಹೋಗಿದ್ಮಾ.
ಇವತ್ತೆಷ್ಟು? ಐದು. ಇಪ್ಪತ್ತು ದಿನ ಆಯಿತು ಟ್ಯೂಷನ್ಗೆ ಹೋಗಿ, ಇಪ್ಪತ್ತು ದಿನ ಮೇಲೆ ಆಯಿತು.
ಏನಿಲ್ಲ, ಹದಿಮೂರನೇ ತಾರೀಕು ಹೋಗಿ ಬಂದ ಮೇಲೆ ಮತ್ತೆ ಹೋಗಿದ್ರಿ ನಾಲ್ಕು ದಿನ ಏನೋ, ಆಮೇಲೆ ಟ್ಯೂಷನ್ಗೆ.
ಎಲ್ಲಿಗೆ ಎಲ್ಲಿಗೆ ಟ್ಯೂಷನ್ಗ?
ಹಾಂ, ಆಮೇಲೆ ಮತ್ತೆ ತಿಥಿಗೆ.
ಹಾಂ ಹಾಂ, ಅದು ಮೂರನೇ ತಾರೀಕು ಹೋಗಿ ಬಂದಮೇಲೆ ಟ್ಯೂಷನ್ಗೆ ನಾಲ್ಕು ದಿನ, ನಾಲ್ಕು ದಿನ ಎಲ್ಲಿ ಎರಡೇ ದಿನ ಊರಿಗೆ ಹೋದ್ರಲ್ಲ, ತಿಥಿ ಮೂರು ದಿನ ಇದ್ದಂಗೆ
ಹ್ಞೂ
ಎರಡು ದಿನ ಹೋಗಿದ್ರು ಗ್ಯಾಪಲ್ಲಿ. ಆಮೇಲೆ ಹೋಗಿ ಬಂದು ಊರಿಗೆ ಹೋಗಿ ಬಂದ್ರಿ. ಕಂಟಿನ್ಯೂಸ್ ಕ್ರಿಸ್ಮಸ್ಗೆ ರಜಾ ಇತ್ತು. ನಿನ್ನೆನೇ ಶನಿವಾರನೇ ಶುಕ್ರವಾರನೇ ಇತ್ತು. ಆ ಪ್ರಾಜೆಕ್ಟ್ ತಲೆ ಕೆಡಿಸ್ಕೊಂಡು ಶನಿವಾರ ಶುಕ್ರವಾರ ಹೋಗಿಲ್ಲ. ಇವತ್ತು ಹೋಗೋಣ ಅಂದರೆ ನೋಡು ಮಕ್ಕ
ನೀನೇ ಲೇಟ್ ಮಾಡ್ತಾ ಇರೋದು ಇವಾಗ.
ಸರಿ ನಡೀರಿ, ನಡಿ. ಟ್ಯೂಷನ್ಗೆ ಹೋಗ್ಬೇಕು ಅಂದರೆ ಅಂತಿರ್ತಾಳೆ. ಹಾಂ, ಹೋಗು ಹೋಗು. ಅಲ್ಲೇನು ಮಾಡ್ತಾ ಇದೀಯಾ? ಅಲ್ಲೋಡು, ಎಷ್ಟು ಕಾಸು ಖರ್ಚು ಈ ಪ್ರಾಜೆಕ್ಟ್ ವರ್ಕ್ಗೆ. ಆ ಟೇಪನ್ನ ಬೇರೆ ತಗೊಬಂತು. ಆ ಟೇಪ್ನ ಗಮ್ಮನ ಮತ್ತು ಫೆವಿಕ್ವಿಕ್ ಫೆವಿಕ್ವಿಕ್ ತಗೊಬಂದ ಮನೆಗೆ ನಾನು ಮಾಡಿದ್ದು ಗೊತ್ತಾ? ಫೆವಿಕ್ವಿಕ್ಕು ತಗೊಬಂದು ಮನೆಗಳ ಅಂಟಿಸ್ಬಿಟ್ಟು ಮಾಡಿದ್ದು. ಚಿನಿ, ಇಷ್ಟೊಂದು ತಿಂಡಿ ಅವಳು ಚಿಕ್ಕೋಳು ಗೊತ್ತಾದರೆ ಊಟ ಸೇರಲ್ಲ. ಇಪ್ಪತ್ನಾಲ್ಕು ಗಂಟೆ ಅದೇ ತಿಂತಾಳೆ. ಅದಕ್ಕೆ ಇಲ್ಲೇ ತಿಕ್ಬಿಟ್ಟಿದ್ದೀನಿ ಕಬೋರ್ಡಲ್ಲಿ ಜಾಗ ಮಾಡಿ. ಹೇಳ್ಬೇಡ. ಚಲೋ ನಡಿ ನಡಿ ಟ್ಯೂಷನ್ಗೆ. ಓಕೆ ಫ್ರೆಂಡ್ಸ್, ಟ್ಯೂಷನ್ಗೆ ಹೋಗು ಬಂದು ಟ್ಯೂಷನ್ಗೆ ಬಿಟ್ಬಿಟ್ಟು ಬಂದ್ಬಿಟ್ಟು ಕೆಲಸ ಏನೂ ಇಲ್ಲ, ಎಲ್ಲ ಕೆಲಸ ಆಗೈತೆ. ಟಿಫನ್ ಬಾಕ್ಸ್ ಮಾತ್ರ, ಮತ್ತು ಮಧ್ಯಾಹ್ನ ಊಟ ತಿಂದಿರೋ ತಟ್ಟೆಗಳು, ಇವ್ರು ತಿಂದಿರೋ ತಟ್ಟೆಗಳೇ ಐತೆ. ತೊಳೆದಿಕ್ಬಿಟ್ರೆ ಆಮೇಲೆ ಅವಳು ಬಂದಮೇಲೆ ಅವಳಿಗೆ ಸ್ವಲ್ಪ ಪ್ರಾಜೆಕ್ಟ್ಗೆ ಹೆಲ್ಪ್ ಮಾಡಬೇಕು, ಮಾಡಲೇಬೇಕು ಅಂತ ಕಳ್ಸವ್ರೆ. ಎಷ್ಟು ದಿನ ಆಗಲಿ. ಸರಿ ಬಾ.
ನಮ್ಮಪ್ಪ ಟ್ರಿಪ್ ಫೀಸ್ ಪೇ ಮಾಡಿಬಿಟ್ರು.
ಹ್ಞೂ ಟ್ರಿಪ್ಪುಗೆ ಬೇಡ ಬೇಡ ಅಂದ್ರೂ ಅವರಪ್ಪ ಇವಳು ನೈಸ್ ಮಾಡು ಪಪ್ಪ ಪಪ್ಪ ಅನ್ನೋದು ಅವ್ರ ಪಪ್ಪ ಮನ್ಸು ಕರ್ಗೋಯ್ತು. ನಾಳೆ ನಾಳೆದ್ದು ಹೋಗೋದಲ್ಲ, ನಾಳೆದ್ದು ಹೋಗ್ತಾರೆ ಫನ್ ವರ್ಲ್ಡ್ಗೆ.
ವೆಡ್ನೆಸ್ಡೇ. ವೆಡ್ನೆಸ್ಡೇ ಇಲ್ಲಾಂದ್ರೆ ಟ್ಯೂಸ್ಡೇನೆ.
ಸರಿ ಹಾಯ್ ಹೇಳು. ಸರಿ ಬಾ. ಫ್ರೆಂಡ್ಸ್, ಟೈಮ್ ಎಷ್ಟು ಗೊತ್ತಾ? ಹನ್ನೆರಡು ಗಂಟೆ ರಾತ್ರಿ. ಯಾಕೆ ಇಷ್ಟೊತ್ತಾಯಿತು ಅಂತ ಕೇಳ್ಬೋದು. ಇಲ್ಲಿ ನೋಡಿ, ಕಡೆಗೂ ಪ್ರಾಜೆಕ್ಟ್ ಎಲ್ಲ ಮುಗಿಸಿ ಮಗ್ ನನ್ನ ಮಗಳು ಪಾಪ ಪೈಂಟಿಂಗ್ ಎಲ್ಲ ಮಾಡಿ ಪೇಪರ್ ಎಲ್ಲ ಕಟ್ ಮಾಡಿ ಅಂಟಿಸಿದ್ದಾಳೆ ಗ್ರಾಸಸ್ ಎಲ್ಲ. ನಮ್ಮ ಯಜಮಾನ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಇವಾಗ ನಾನು ನಮ್ಮ ಯಜಮಾನ್ರು ಸೇರಿ ಮರಗಳೆಲ್ಲ ಅಂಟಿಸಿದ್ರಿ. ಮರಗಳು, ಬೆಟ್ಟಗಳು, ಗುಡ್ಡಗಳು ತೋರಿಸ್ತೀನಿ ನೋಡಿ.
ಯಪ್ಪ, ಎಷ್ಟೊಂದು ಕಷ್ಟ ಐತೆ ಅಂದರೆ ಅದು ಏನಂತಾರ ಗೊತ್ತಿಲ್ಲ. ಇಷ್ಟು ಕಷ್ಟಪಟ್ಟು ಮಾಡಿದ್ದೀರಿ. ಹಾಂ, ನೀಟಾಗಿ ತೋರಿಸ್ತೀನಿ ಇರ್ರಿ. ನೋಡಿ, ಇದೆಲ್ಲ ಪಾಪ, ಇದೆಲ್ಲ ನನ್ನ ಮಗಳೇ ಮಾಡಿದ್ದು. ಇದ್ರ ಪೈಂಟ್ ಎಲ್ಲ ಮಾಡಿದ್ಲು. ಇಲ್ಲಿ ನೀರು ಬರೋ ಥರ ವೈಟ್ಗೆ, ಮತ್ತು ಇಲ್ಲಿ ಗ್ರಾಸಸ್ಸು, ಈ ಕಡೆ ಮರಗಳು, ಈ ಕಡೆ ಮರಗಳು, ಮನೆಗಳು. ನೋಡಿ, ಇದು ಈ ಮರಗಳು ಬೆಳಗ್ಗೆನೇ ಮಾಡಿಕ್ಕಿದ್ರಿ. ಅಯ್ಯೋ, ಮನೆ ಮನೆ ಮನೆಗಳು ಬೆಳಗ್ಗೆನೇ ಮಾಡಿಕ್ಕಿದ್ರಿ. ಇವಾಗೆಲ್ಲ ಇದನ್ನೆಲ್ಲ ಅಂಟಿಸಿ, ಈ ಪೇಪರ್ಗಳನ್ನೆಲ್ಲ ಅಂಟಿಸೋಷ್ಟೊತ್ತಿಗೆ ಇಷ್ಟು ಹೊತ್ತಾಯಿತು. ಕಲರಿಂಗ್ ನೋಡಿ ಎಲ್ಲಿನವೆಲ್ಲ ಹಾಕಿದ್ದೀರಿ. ಸೋಫಾ ಮೇಲೆ ಎಲ್ಲ ಸ್ಕೆಚ್ ಪೆನ್ನುಗಳು, ಕ್ಲೇ ಎಲ್ಲ ಹಾಕಿದ್ದಿದ್ರು ಒಂದು ಕಡೆಯಿಂದ. ನೋಡಿ ಹೆಂಗಿದೆ ಅಂತ. ಫ್ರೆಂಡ್ಸ್, ಹೆಂಗೆ ಮಾಡಿದ್ದೀರಿ ಅಂತ ಕಮೆಂಟಲ್ಲಿ ತಿಳಿಸಿ. ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ. ಮಕ್ಕಳಂತೂ ಮಲ್ಕೊಂಬಿಟ್ಟಿದ್ದಾರೆ. ನಾವು ಮಲ್ಕೊಬೇಕು. ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತೀನೋ ನನಗಂತೂ ಗೊತ್ತಿಲ್ಲ. ಏನು ನಾಷ್ಟ ಮಾಡೋದು, ದೋಸೆಗೆ ನೆನೆಸ್ಬೇಕಾಗಿತ್ತು, ಮರ್ತುಬಿಟ್ಟೆ. ಹ್ಞೂ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಅಬ್ಬಾ, ಎಷ್ಟೊಂದು ಕಷ್ಟ ಇದ್ರನ್ನ ಮಾಡೋಕ್ಕೋಸ್ಕರ, ತಲೆ ಕೆಟ್ಟೋಯ್ತು. ಎಷ್ಟು ಪಾಡಿ ಇಷ್ಟೊಂದು ಮಾಡೋಷ್ಟೊತ್ತಿಗೆ. ಬಾಯ್ ಬಾಯ್. ವಿಡಿಯೋ ಚಿಕ್ಕದೇ ಅನಿಸ್ಬೋದು. ಓಕೆ, ಬಾಯ್ ಬಾಯ್.